ಶಿಕ್ಷಕ ಲಕ್ಷ್ಮೀನಾರಾಯಣರವರು 32 ವರ್ಷಗಳ ಕಾಲ ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಕರಾಗಿ, ಶಿಕ್ಷಕರೊಂದಿಗೆ ಉತ್ತಮ ಬಾಂಧವ್ಯವನ್ನಿಟ್ಟುಕೊಂಡು, ಶಿಕ್ಷಕರ ಅನುರಾಗಿಯಾಗಿ, ಚಿಂತಾಮಣಿ ತಾಲೂಕಿನಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ, ಬಿಆರ್ಪಿ ಆಗಿ, ಪ್ರೌಢಶಾಲಾ ಶಿಕ್ಷಕರಾಗಿ, ಬಿಆರ್ಪಿ ಆಗಿ ಶಿಡ್ಲಘಟ್ಟ ತಾಲೂಕಿಗೆ ವರ್ಗಾವಣೆಗೊಂಡು, ತದನಂತರ ಶಿಡ್ಲಘಟ್ಟ ತಾಲೂಕಿನಲ್ಲಿ ಪ್ರಭಾರಿಯಾಗಿ, ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿಯಾಗಿ ಉತ್ತಮ ಕೆಲಸ ಮಾಡಿ ಫೆಬ್ರವರಿ 28ರಂದು ಸೇವೆಯಿಂದ ವಯೋನಿವೃತ್ತಿಯಾಗಿದ್ದು, ಇವರನ್ನು ಶಿಡ್ಲಘಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಚೇರಿಯಲ್ಲಿ ಇಲಾಖೆ ಹಾಗೂ ಶಿಕ್ಷಕರು ಲಕ್ಷ್ಮೀನಾರಾಯಣ ದಂಪತಿಗಳಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಫಲತಾಂಬೂಲ ಹಾಗೂ ನೆನಪಿನ ಕಾಣಿಕೆ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ, ಬೀಳ್ಕೊಡುಗೆ ನೀಡಿ ವಯೋನಿವೃತ್ತಿ ಜೀವನ ಸುಖಕರಮಯವಾಗಿರಲಿ ಎಂದು ಶುಭ ಹಾರೈಸಿದ್ದಾರೆ. ಇನ್ನು ಚಿಂತಾಮಣಿಯಲ್ಲಿಯೂ ಶಿಕ್ಷಕ ಲಕ್ಷ್ಮೀನಾರಾಯಣನವರ ಸ್ನೇಹಿತರು ಹಾಗೂ ಹಲವು ಶಿಕ್ಷಕರು ಲಕ್ಷ್ಮೀನಾರಾಯಣರವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಈ ಹಂತಕ್ಕೆ, ಈ ಮಟ್ಟಕ್ಕೆ ಎಲ್ಲರ ಪ್ರೀತಿ ಪಾತ್ರರಾಗೋದಕ್ಕೆ ಕಾರಣ ಅಂತ ನಾನಾದ್ರೂ ಭಾವಿಸ್ತೇನೆ. ಮತ್ತೆ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಯಾವುದಾದ್ರೂ ಶಿಕ್ಷಕರನ್ನ ಯಾವ ರೀತಿ ಅವ್ರ ಹತ್ರ ಕೆಲಸ ತೆಗಿಬೇಕು ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿತ್ತು ಅವರಿಗೆ. ನನ್ನನ್ನೆಲ್ಲ ಒಂದ್ ಕಡೆ ವಿಸಿಟ್ ಕರ್ಕೊಂಡೋದ್ರು, ಎಕ್ಸಾಮ್ ನಡೀತಿತ್ತು, ಫೋನ್ ಆನ್ ಮಾಡಿ ಇಟ್ಕೊಂಡ್ರು, ಅವ್ರು ಮರ್ತಿರ್ತಾರೆ.
ಆಶಯವನ್ನು ನಾನು ವ್ಯಕ್ತಪಡಿಸ್ತಾ ಈ ವೇದಿಕೆಯಲ್ಲಿ
ನೀನು ಅಂಟಿಸ್ಬಿಟ್ರೆ.